Hey everyone, welcome back to my channel. ನಂದು ಚಾನಲ್ ಫಸ್ಟ್ ಟೈಮ್ ನೋಕ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಅವರು. ಇನ್ನು ನಿಂಗೆ ഒരു ಚೆರಿಯ ವ್ಲಾಗ್ ಇಟ್ಟರೆ ಈ ವ್ಲಾಗ್ ನಿಂಗೆ ನೋಕಿತ್ತು ಲೈಕ್, ಶೇರ್, ಕಮೆಂಟ್ಸ್ ಎಲ್ಲ ಹಾಕಿ ಹೆಂಗೈತು. ಪಿನ್ನ ನನ್ನ ಚಾನಲ್ಗೆ ನಿಂಗೆ ಎಪ್ಪಂ ಸಪೋರ್ಟ್ ಹಾಕೋನು. ನಾನು ഒരു ചെറിയ ಫ್ಯಾಮಿಲಿ ಗ್ಯಾದರಿಂಗ್ ಎಲ್ಲ ಇಂತು. ಉಚ್ಚೆಗೆ ಬಿರಿಯಾನಿ ಉಮ್ಮರೋಡೆ ಉಮ್ಮರೋಡೆ ಎಲ್ಲೋಲೆಲ್ಲ ಬಂದು ತಿನ್ನಲ್ಲ ಹಂಗನೆ ನಾನು ಪೋಯ್ ತಿನ್ನೆ. ಟಿಕ್ಕಂ ಪಿನ್ನೆ ಎರ್ಚಿರ ಬಿರಿಯಾನಿ ಹಾಕಿ ತಿನ್ನು. ನಂಗಳೋಡೆ ಎಲ್ಲರೂ ನಲ್ಲ ನಲ್ಲ ಫುಡ್ ಹಾಕ್ರಾರು. ನನ್ನ ಹಬ್ಬ ಒಟ್ಟು ಪಿನ್ನೆ ಉಮ್ಮ ಎಲೋಲು ಹಂಗೆಲ್ಲ ನಲ್ಲ ಫುಡ್ ಹಾಕ್ರಾರು. ಇಪ್ಪ ಎಲೋನು ಪಡ್ಚೊಂತುಲ್ಲ ಫುಡ್ ಹಾಕೋಗು. ಇದು ನನ್ನ ಎಲೋಲ್ಲ ಮೋನು ಜೆಂಡ ಮತ್ತವನು. ಪಿನ್ನೆ ಇದು ಲಾಸ್ಟ್ ಕಿಡವು. ಇದು ಕಂಡ ಸಾತ್ ಬುಲ್ಪುಡೋಗೆ ಸ್ಟಾರ್ಟ್ ಹಾಕ್ರೆ. ಈ ವ್ಲಾಗ್ ನಿಂಗೆ ಫುಲ್ ನೋಕೋರು. ಪಿನ್ನ ಇದ್ಲ ಫ್ಯಾಮಿಲಿ ಗ್ಯಾದರಿಂಗ್ ವೀಡಿಯೋ ಎಲ್ಲ ಇಟ್ಟರೆ ನೋಕಿತ್ತು ಲೈಕ್, ಶೇರ್, ಕಮೆಂಟ್ಸ್ ಎಲ್ಲ ಹಾಕಿ ಹೆಂಗೈತು. ಇದು ನಂಡು ಉಮ್ಮರ ಹತ್ರ ಎದೂರು ಅವಡ ನೆಲ್ಲಿ ಉಂಡು, ಬಾಂಬೆ ನೆಲ್ಲಿ ಬಂಡಲೆ ಚೆರ್ ಚೆರಿಯೋ ಆ ನೆಲ್ಲಿ ನನ್ನ ಹತ್ರ ಎದೂರುಲ್ಲ ನೇಬರ್ ಅವತ್ತುಂಡು. ಚೆರ್ ಚೆರಿಯ ನೆಲ್ಲಿ ಬಾಂಬೆ ನೆಲ್ಲಿ ನಲ್ಲವ್ರು. ಇದು ಇದು ಉಪ್ಕರಿ ಉಪ್ಪು ತಣ್ಣಿ ಎಲ್ಲ ಹಾಕೋ ನಲ್ಲ ಟೇಸ್ಟ್ ಅವರು. ನಾನು ಉಪ್ಕರಿ ಮಾಕಿ ತಿಟ್ಟು ತಿನ್ನೆ ನಲ್ಲ ಇರು. ಪಿನ್ನ ಇದ್ರ ಉಪ್ಪು ತಣ್ಣಿ ಮಾಕಿ ತಿಡ್ರಾರು.
ಟಿಕ್ಕ ಬಿರಿಯಾನಿ
ಅಬ್ಬ ಫಲ ಕೋನ್ ತಿಂತು ಆ ಕೊಟ್ಟೆಲ್ ಬಂಡಲೆ ಫಲ ಚಂತು ಅದು ಕೋನ್ ತಿಂತು ಆನೆ ಅದ್ರ ಎಡ್ತಿತ್ತು ಅದಕ್ಕೆ ಉಪ್ಪಿಟ್ಟೆಂಗೆ ತಿನ್ನೋಗು ನಲ್ಲವರು. ಇದು ಫಲ ಅದ್ರ ಅಂಗನೆಮೆ ಕಟ್ಟ ಹಾಕಿತ್ತು ಅದಕ್ಕೆ ಉಪ್ಪಿಟ್ಟು ತಿಂಡೆಂಗೆ ನಲ್ಲ ಟೇಸ್ಟ್ ಅವರು. ಈ ಫಲ ಎಲ್ಲ ಮೋತು ಕಿಟ್ಲೆ ಎವಡೆಂಗೆ ಒರೊರು ಮೋತಿಕ್ರಿ ಈ ಫಲ. ಪಿನ್ನ ನಂಗಲ ಅಂಜೆಂದು ನಾ ಫಲ ಅಂದು ಕಂಡತ್ಲೆ ಇದು ಹಬ್ಬ ಬೇರೆ ಮೋತು ಪೊಯ್ ತಿಂತು ಅವ್ರು ತಕೊಂಡ್ರು ಫಲ. ನಿಂಗ ಫಲ ತಿಂಡ್ರಾರ ಇಲ್ಲೇ ಚಂತ ನಕ್ಕ ಕಮೆಂಟ್ಸ್ ಹಾಕೋರು. ಫಲ ನಲ್ಲವರು ಐನ್ ತೊಂಡೆ ಕತ್ತಿಯ ಬೆಲೆ ಅವರು ತೆಲ್ಲು ಉಪ್ಪೆಲ್ಲ ಇಟ್ಟದ್ದು ತಿನ್ನೊಬ್ಬ ಟೇಸ್ಟ್ ಅವ್ರು ಈ ಫಲ. ನಿಂಗ ತಿಂಡು ತಿಂದು ನಕ್ಕ ಕಮೆಂಟ್ಸ್ ಹಾಕೋರು. ಎರ್ಚಿರ ಬಿರಿಯಾನಿ.
ಇದು ನಂಗಳ ನಿಮ್ಮಿ, ನಂಗಳ ನಿಮ್ಮಿ, ಇದು ನಂಗಳ ಜಮ್ಮಿ ಮೀ. ಇದೆಪ್ಪ ಮುಲ್ಪುಟೋಂದಿಕ್ರಿ ನಾಲ್. Cry baby always, my lovely cry baby.
ನಿಯಮ್ಗೇನು
ಇದು ಉಮ್ಮಾಕಿ ಪೆರ್ನಾಲ ಸ್ಪೆಷಲ್ ಬೇಲೆ ಕಡ್ಲೆಲ್ಲ ಹಾಕ್ರಲ್ಲ ಫ್ರೈ. ನಲ್ಲವರು ಖಾಲಿ ಟೈಮ್ಗೆಲ್ಲ ಟೈಮ್ ಪಾಸ್ಗೆ ತಿನ್ನರ ಸ್ನ್ಯಾಕ್ಸ್ ಅಸರು ಚಾಯತ್ಗೆಲ್ಲ. ಇನ್ಶಾಲ್ಲ ರೆಸಿಪಿ ಬೇನಿನ್ ಚೆಲ್ಲೋರು ನಾನು ಅಪ್ಲೋಡ್ ಹಾಕ್ರೆ, ನಕ್ಕ ನಿಂಗೆ ಕಮೆಂಟ್ಸ್ ಹಾಕೋರು. ಇದು ನಂಗೆ ಅರಿರುಂಡೆ ಹಾಕಿತ್ತು ಫ್ರೈ ಹಾಕಿರೋ, ಇದು ನಲ್ಲ ಟೇಸ್ಟ್. ಅವರು ನಂಗೆ ಅರುಂಡೆ ಹಾಕಿತ್ತು ಫ್ರೈ ಹಾಕಿಯಂಗೆ. ಇದು ನಂದು ಉಮ್ಮರ ಪೆರ್ನಾಲ ಸ್ಪೆಷಲ್ ಅರ್ರುಂಡೆ ಪಿನ್ನ ಬೇಲೆ ಕಡಲೆ ಫ್ರೈ ಹಾಕಿದ್ದು. ಇದು ಖಾಲಿ ಟೈಮ್ಲು ನಲ್ಲ ಟೇಸ್ಟ್ ಅವರು ತಿನ್ನೋಗು. ಪಿನ್ನ ನಂಡ ನಿಂಕ್ ರೆಸಿಪಿ ಪಿನ್ನ ವ್ಲಾಗ್ ಎಲ್ಲ ಇಷ್ಟ ಹಿಂಗೆ ಲೈಕ್ ಎಲ್ಲ ಹಾಕೋನು. ನಿಂಗೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ಚಾನಲ್ ಶೇರ್ ಹಾಕೋರು.
ನಿಯಮ್ಗ ಎಂತ?
ನಂಡೆಲ್ಲ ಎಡ ಕಲ್ಗ್ರಿ ಎಪ್ಪ ಹಿಂಗೆ ವರ್ಕ ಕಲ್ಗ್ರವ್ರು. ಮಾಪ್ಲರತ್ ಫುಲ್ ರೆಸ್ಟ್, ಅದು ಕುಮ್ಮರವತ್ತು ಬಂದೆ ಫುಲ್ ಸ್ವರ ಕೊಡ್ಕ್ರ ಉಡೆ. ನಿಂಗೆ ಬಿಯರ್ಕೆಂಡ ಡೈಲಿ ಕಲ್ಗ್ರಲ್ಲಂತ ಸ್ವರ ಹಾಕ್ರದು ಬೆரும் ದಡ್ಡಿ ಅಲ್ಲೇ ನವಮಿ ಅಚ್ಚೆಲ್ಲಂದೆಲ್ಲ ಎಪ್ಪ ಓವರ್ ಹಾಕ್ರವ ನೋಕರು ಕರೆಕ್ಟ್ ಕಲ್ಗೆ ಉಲ್ಲಲ್ಲ. ಎಪ್ಪ ಹಿಂಗೆ ವರ್ಕ ಕಲ್ಗ್ರವಲ್ ಕರೆಕ್ಟ್ ಕಲ್ಗ್ರವ್.
ಬಿರಿಯಾನಿ ರೆಡಿ ಆಯ್ತು. ದಮ್ಮುಲು ಬೆಚ್ಚಿ ತಿಂತ. ಇದು ನಂಗೆ ಒಂದು ಅರ ಗಂಟೆಲ್ಲ ನೇರ ದಮ್ಮುಲು ಬೇಯ್ಕೊನು. ಅದ್ಲು ಪಿನ್ನ ನಿಂಗ ಸರ್ವ್ ಹಾಕಿ ಆಯ್ತು. ಇಪ್ಪ ದಮ್ಮೆಲ್ಲ ಬೆಚ್ಚಿತಾಯ್ತು. ಇನ್ನು ಉಚ್ಚೆತ್ತ ಚೋರುಗು ರೆಡಿ ಆಯ್ತು ಬಿರಿಯಾನಿ. ನಲ್ಲ ಇರು ಉಮ್ಮ ಹಾಕಿದ್ದು ಬಿರಿಯಾನಿ ಪಿನ್ನ ಟಿಕ್ಕ ಫ್ರೈ.
ಆ ನಿಂತು ಫ್ಯಾನ್ ಆಯ್ತು ಆಯ್ತು.
ಎಂದ್ರೆ ಬೇನು?
ಅದು ಅನ್ನಿಕ್ಕೆ ಅದ.
ಶಹನ.
ನಮಗೆ ನಟ್ಟಿದ್ಲೆ.
ಶಹನ್.
ಯಬ್ಬಾ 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 ಜನ್.
ಶಹನ ಸೀರ್. ಉಚ್ಚೆಗೆ ಚೋರುಂಡತ್ತು. ಉಚ್ಚೆಲ್ ಪಿನ್ನ ನಂಗ ஒரு ಫ್ಯಾಮಿಲಿ ಮೀಟ್ಗೆ ಪೋಯ್ ತಿನ್ನ. ಮೋಂದಿಗೆ ಅವಡ ದಾವತ್ ತಿಂತು ಫ್ಯಾಮಿಲಿ ರೋಡ.
ಅಲ್ಹಮ್ದುಲಿಲ್ಲಾಹ್, ಮಕ್ಕಳು ಉറങ്ങിಯಾರ?
ಚಿಮ್ಮೆ ಅಂತ ಪೊಲ್ಕ್ರೆಂಗಂದು. ಅಡ್ಯಾರ್ಲ್ ಬೊಂಡ ಫ್ಯಾಕ್ಟ್ರಿ ಉಂಡಲ್ಲೇ, ಅವಡೆ ಇದು. ಅವ್ರತ ಇಪ್ಪ ತನ್ನಿಂದು ಪಾರ್ಸಲ್ ತಂಡಿಲ್ಲ, ಅವಡೆಮೆ ಕುಡಿಕ. ಬೊಂಡತ್ ತನ್ನಿಗೆ ಪತ್ತು ರೂಪಾಯಿ. ಪಿನ್ನ ಬೊಂಡದ ಐಸ್ ಕ್ರೀಮು ಬೇರೆ ಐಸ್ ಬೊಂಡದ ಐಸ್ ಕ್ರೀಮೇ, ಬಟ್ ವಾಫಲ್ ಬೇರೆ ಬೇರೆ ಉಂಡು. ಸ್ಕೂಪು ಡಬಲ್ ಸ್ಕೂಪ್ ಎಲ್ಲ ಚೆಂತುಂಡು. ಬೊಂಡತ್ತ ತನ್ನಿ ಅವಡ ಕುಡಿಕೆ. ಇಪ್ಪ ಪಾರ್ಸಲ್ ಎಂದು ಕೊಂಬರ್ಗಿಲ್ಲ. ಸುಬೈ ಪತ್ತು ಗಂಟೆ ಬಿಡ್ಚಿತ್ತು ಆರು ಗಂಟೆ ತೋಲು. ಬೊಂಡ ಫ್ಯಾಕ್ಟ್ರಿ ಅಡ್ಯಾರು ನಲ್ಲ ಟೇಸ್ಟ್ ಉಂಡು. ಬೊಂಡದ ಐಸ್ ಕ್ರೀಮ್ ಟ್ರೈ ಹಾಕಿಲ್ಲ ಒರ್ಕ ನಿಂಗ ಪೋಯ್ತು ಟ್ರೈ ಹಾಕೋರು. ಬೊಂಡದ ಫ್ಯಾಕ್ಟ್ರಿ ಅಡ್ಯಾರ್ಲು.
ನಾನು ನೌಶ. ಲೈಟ್ ಬ್ಲಿಂಕ್ ಇದು ನೇರ ಇತ್ತು. ಚಿಮ್ಮೆಗೆ ಮಾತ್ರ ಲೈಟ್ ಬ್ಲಿಂಕ್ ಆಗುದು.
ಹಾ. ನೋಕೋರು ಜಂಡಲ್ ಮಾಂಗೆ ಕೋಯಿಡೋಲ ಒಂದೊಂದು ಕೀಲ್ ಬೂಲುಲ್ಲ. ಆ ಪ್ಯಾರಂಕಾಯಿ ಮಾಂಗೆಲ್ಲ ಪ್ಯಾರಂಕಾಯಿ. ಆ ಬೂಂತು ಏ.
ನೋಕೋರ್ ಪ್ಯಾರಂಕಾಯಿ.
ನವಿಲ್ ನೋಕೋ ಮನ್ಸು ನಂಬರ್.
ನವಿಲು ನವಿಲು ಅದು ಉಡ್ತಿಡಿ ಪತ್ತಿರು.
ಅಸರ್ಲು ಪಿನ್ನ ஒரு ಚೆರಿಯ ಫ್ಯಾಮಿಲಿ ಮೀಟು ಮಿಂತ ಹಂಗ ನಂಗೆ ಅವಡೆಗೆ ಪೋಯ್ ತಿನ್ನ. ಇದು ನಂಡ ಮಚಿಂಚಿ ಹಾಕಿರೋ ಪೈನಾಪಲ್ ಸೂಫ್ಲೆ. ಪೈನಾಪಲ್ ಸೂಫ್ಲೆರೋ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಹಾಕಿರ, ನನ್ನ ಯೂಟ್ಯೂಬ್ ಚಾನಲ್ ಉಂಡು, ನಿಂಗೆ ಚೆಕ್ ಹಾಕೋರು. ಇದು ನಲ್ಲವರು ಪೈನಾಪಲ್. ಇದ್ಲು ಫ್ರೆಶ್ ಕ್ರೀಮು ಮಿಲ್ಕ್ ಮೇಡೆಲ್ಲ ಇಟ್ಟು ತಾಕ್ರದು. ಪಿನ್ನ ಡ್ರೈ ಫ್ರೂಟ್ಸು ಪೈನಾಪಲ್ ಪೈನಾಪಲ್ ಜೆಲ್ಲಿ ಎಲ್ಲ ಇಟ್ಟು ತಾಕ್ರ ನಲ್ಲವರು. ಇನ್ಶಾಲ್ಲ ನಿಂಗೆ ಟ್ರೈ ಹಾಕೋರು ಈ ಡೆಸರ್ಟು ಪೈನಾಪಲ್ ಸೂಫ್ಲೆ. ಬೇರೆ ಹಿಂಗೆ ನಂಗೆ ಫ್ಯಾಮಿಲಿ ಮೀಟ್ ಚೆರಿ ಚೆರಿಯ ಫಂಕ್ಷನ್ ಇಂದಂಗೆಲ್ಲ ಈ ಪೈನಾಪಲ್ ಸೂಫ್ಲೆ ಬೇಕ, ನಲ್ಲ ಟೇಸ್ಟ್ ಅವರು. ಫ್ರಿಜ್ಜಲ್ಲಿ ಬೆಚ್ಚತ್ರ ಇನ್ನೂ ಟೇಸ್ಟ್ ಅವರು. ಪೈನಾಪಲ್ ಸೂಫ್ಲೆ ಪಿನ್ನ ಟೆಂಡರ್ ಸೂಫ್ಲೆ ಎಲ್ಲ ಚೆರಿ ಚೆರಿಯ ನಂಗೆ ಫ್ಯಾಮಿಲಿ ಮೀಟ್ ಎಲ್ಲ ಹಾಕ್ರಲ್ಲ ಅಪ್ಪ ನಲ್ಲವರು ಈ ಡೆಸರ್ಟ್. ಇದು ನಗ್ಗೆಟ್ಸ್, ಇದು ನಂಗೆ ಮ ಇದು ನಗ್ಗೆಟ್ಸ್ ರೆಡಿ ಟು ಫ್ರೈ, ನಂಗೆ ರೆಡಿ ಕೊಂತು ಇದು ಫ್ರೈ ಹಾಕಿರೋ. ಪಿನ್ನ ಇದು ಚೀಸ್ ಬಾಲ್ ಎಲ್ಲ ಸುಲಭ ಅವ್ರು, ನಲ್ಲ ಟೇಸ್ಟ್ ಮಿಂತು ಈ ನಗ್ಗೆಟ್ಸ್, ಚಿಕನ್ ನಗ್ಗೆಟ್ಸ್. ಇದು ನಗ್ಗೆಟ್ಸ್, ಚಿಕನ್ ಬಾಲ್, ಪಿನ್ನ ಪೈನಾಪಲ್ ಸೂಫ್ಲೆ. ಪಿನ್ನ ನಾನು ಕೊಕೊನೆಟ್ ರೋಲ್ ಹಾಕಿ ಕೊಂತಿದ್ದೆ. Coconut roll already video upload ಹಾಕಿರ, ನಿಂಗೆ ವಿಡಿಯೋ ಚೆಕ್ ಹಾಕೋರು. ನನ್ನ ಯೂಟ್ಯೂಬ್ ಚಾನಲ್ ಉಂಡು ಕೊಕೊನೆಟ್ ರೋಲು, ಅದು ನಲ್ಲವರು. ಅದನ್ನು ಚೊಮ್ಮೆ ಸುಲಭ ಹಾಕೋಗು, ಟ್ಯಾಂಗ್ ಇಂದಂಗೆ ನಂಗೆ ಈ ಸ್ವೀಟ್ ರೆಡಿ ಹಾಕೋಗ ಅವರು. ಇದು ನಂಗೆ ಅಂಗಡ್ಲೆಲ್ಲ ಕೊಂಡ ಕೊಕೊನೆಟ್ ರೋಲ್ ರೇಟ್ ಕೊಡ್ತಿತ್ತು ಅವತ್ತುಲ್ಲೇ ಚೊಮ್ಮೆ ಸುಲಭ ಹಾಕ. ಗುಲಾಬ್ ಜಾಮೂನ್ ಎಲ್ಲ ರೆಡಿ ಕೋನರು. ಇದು ನಂಗೆ ಫಂಕ್ಷನ್. ಪಿನ್ನ ಕೇಕ್ ಬ್ರೌನಿ ಎಲ್ಲ ಆರ್ಡರ್ ಹಾಕಿ ತಿನ್ನೋ ಬೇಕರ್ ಸೆವೆಂತ್ ಹೆವನ್ ಬೇಕರಿ ಉಂಡಲ್ಲಿ ಅವಡು ಆರ್ಡರ್ ಹಾಕಿರೋ ಬ್ರೌನಿ ಪಿನ್ನ ಟೆಂಡರ್ ಕೊಕೊನಟ್ ಕೇಕ್ ನಲ್ಲ ಇಂತ, ಜಂಡುಮ್ ಟೇಸ್ಟ್ ಇಂತ, ಕೇಕುಮ್ ನಲ್ಲ ಇಂತ, ಬ್ರೌನಿಮ್ ನಲ್ಲ ಇಂತ. ಪಿನ್ನ ಗುಲಾಬ್ ಜಾಮೂನು ರೆಡಿ ಎಮ್ ಟಿ ಆರ್ ಅಂಗಲ್ದೆಲ್ಲ ಬಂಡಲೆ ಟಿನ್ ಅದು ಅದು ನಲ್ಲ ಟೇಸ್ಟ್ ಇಂತ.
ಸ್ವಲ್ಪ
ಇದು ಬ್ರೌನಿ ಓಡ್ತೇವಿ ಊಡ್ತವ ನಂಗೆ ಸೆವೆನ್ ಸೆವೆನ್ ಊಡ್ತವ.
ಇದು ಕುಡಿಕಿರ್ದಲ್ಲ ಗಿಡ ಜ್ಯೂಸ್ ಅಲ್ಲ.
ಕುಡ್ಚಿರಂಡ.
ಜೆಂಡಲ್ಲಿ ಜೆಂಡಿಗೆ ಒಂದಿಗೆ ಮತ್ತೆ ಬಿಗಿನ ಬಿಗಿನ ಒಂದಿಗೆ ಒಂದಿಗೆ ಜೆಂಡ್ ಬ್ರೈಡ್.
ಸ್ವೀಟ್ ಇತ್ತರ ಮಾಮ.
ಇದು ಕುಡಿಕಿರ್ದಲ್ಲ ಗಿಡ ಜ್ಯೂಸ್ ಅಲ್ಲ.
ಕುಡ್ಚಿರಂಡ.
ಜಂಡಲ್ಲಿ ಜಂಡಿಗೆ ಒಂದಿಂಗೆ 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 ಜಂಡು ಬ್ರೈಡ್.
ಸ್ವೀಟ್ ಇತ್ತರ. ಮೂನು ಬ್ರೌನ್ ಮೇ.
ಇದು ಕಾಚ ಐಟಮ್ ಒಂದು ಬೈ ಒಂದು ಹಿಂಗೆ ಬೇರೆ ಐಟಮ್. ಅದು ಮಿಕ್ಸಿಲ್ ಬೇಡಿ.
ಪಾಪ್ಕಾರ್ನ್ ನಗೆಟ್ಸ್.
ಅದು ಮಿಕ್ಸ್ ಏ ಮೊನೆ ಎಲ್ಲ ಕೊಲ್ಚಾರು.
ಕ್ಲಿಯರ್.
ಇದಡಿ ಅಲಕ್ಕ ಚಿಮ್ಮೆ ಉಡಕ ಅಂಡೆ ಕಾಣಲೆ. ಆ ಮೈ ಅದಂಗನೆ ಬೇಕು
ಟಿವಿ ಪೇಟ್ ರಂಗ್ ದೇವು ಇಪ್ಪತ್ತೊಂದುಂಡಲ್ಲ ರಂಗ್ ದೇಶನ ಕಲರ್ ಇದ್ದದು.
ಇದು ಅಜ್ವತ್ತದು ಚೀಸ್ ಕೇಕು ಪಿನೆ ಹನಿ ಕೇಕು ಅಂತಿತ್ತು. ಇದು ನಲ್ಲ ಟೇಸ್ಟ್ ಉಂಟು ಅಜ್ವತ್ತದು ಕೇಕ್.
ಕೊಡು ಕೇಟಿಟ್ಟು ಕೇಟಿಟ್ಟು ಕೊಡು.
ಜಾವ್ತ ಫುಡ್ ಹೋಟೆಲ್ ಆರ್ಡರ್ ಹಾಕಿ ತಿನ್ನು. ಮೈಕಲ್ತ್ ಕಂಕನಾಡ್ಲಿ ಗ್ರಿಲ್ ಪ್ಯಾಲೇಸ್ ಉಂಡಲ್ಲಿ ಔಟ್ತದು ರುಮಾಲಿ ರೊಟ್ಟಿ ಪಿನ್ನ ನಾನು ಗ್ರಿಲ್ ನಲ್ಲ ಇಂತು. ಅವಡ ಗ್ರಿಲ್ ಮಸಾಲ ನಲ್ಲ ಟೇಸ್ಟ್ ಇಂತು. ಗ್ರಿಲ್ ಪ್ಯಾಲೇಸ್ ಕಂಕನಾಡಿಲ್ ಅವ್ರದ್ದು ಆರ್ಡರ್ ಹಾಕಿ ತಿನ್ನು ಜಾವ್ತ ಫುಡ್ಡು. ಜಾವ್ಗ್ ಬೇಡ ಬ್ಯಾಂಡ್ ಡಿಮ್ಮ ಜಾವ್ ಅವಡು ಬೂನಿಂಗ್.
ಇದಾ.
ಎಲ್ಲ ಬೇಕು ಮಕ್ಕಳೆಲ್ಲ.
ಇಪ್ಪ ಕಟ್ಟಾಕ ಕೂಡ ಇದು ರುಮಾಲ್ ಹಾ.
ಕೆಟ್ಟಾರ.
ಬಿರಿ ಅಂಜೆ ಬಂದ್ರೆ ನಾನು ಓಪನ್ ಹಾಕಿ.
ಟಿಕ್ಕ ಬ್ಯಾಂಡಿ. Ice cream with gulab jamun.
ನಾನು ಗುಲಾಬ್ ಜಾಮೂನ್ ತಿನ್ನೋದು.
ನಾನು ಗುಲಾಬ್ ಜಾಮೂನ್.
ಆ, ನಿಮಗೆ ಮೂರು ಜನ ಮನೆಯಲ್ಲ ಪ್ಯಾಕೆಟ್ ಕುಬ್ಬುಸು.
ಮಯ್ಯವ ಸಾಯಿಲೆ ಮಯ್ಯೋ.
ಸ್ಪೂನ್ ಉಂಡಾ?
ಮಾಮಗೆಂದ್ರೆ
ಸೂಪ್ ಮಾತ್ರ.
ಅಲ್ಲಡಿ ಕಾಳು ತುಪ್ಪನೆ.
Ice cream with gulab jamun try ಹಾಕೋರು. ಟ್ರೈ ಹಾಕಿಲ್ಲಂಗೆ ಇದು ನಲ್ಲ ಅವರು. ನಂಗೆ ಈ ವೆನಿಲಾ ಐಸ್ ಕ್ರೀಮ್ ಕೊಂತು ಗುಲಾಬ್ ಜಾಮೂನ್ ಕಟ್ ಹಾಕಿ ತಿನ್ನೋ ನಲ್ಲ ಟೇಸ್ಟ್ ಅವರು. ಪಿನ್ನೆ ನಂಗೆ ನಂಡು ನಿಂಗೆ ಈ ವ್ಲಾಗ್ ಇಷ್ಟ ಹೆಂಗೆ ಲೈಕ್, ಶೇರ್, ಕಮೆಂಟ್ಸ್ ಎಲ್ಲ ಹಾಕಿ ಹೆಂಗೈತೆ. ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ಚಾನಲ್ ಶೇರ್ ಹಾಕೋರು. ಅಂಗಲ್ಟಮ್ ಚಲೋರು ಚಾನಲ್ ಸಬ್ಸ್ಕ್ರೈಬ್ ಆಗೋಗು. ಪಿನ್ನ ನನ್ನ ಚಾನಲ್ ನಿಂಗೆ ಎಪ್ಪಂ ಸಪೋರ್ಟ್ ಹಾಕಿ ಅಂತಿಕ್ಕೋನು. ಇನ್ಶಾಲ್ಲ ನಲ್ಲ ನಲ್ಲ ರೆಸಿಪಿ ವ್ಲಾಗ್ ಎಲ್ಲ ಅಪ್ಲೋಡ್ ಹಾಕಿ ಅಂತಿಕ್ಕರೆ. ಹಂಗನೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಹಾಕೋ ಮರ್ಕಂಡ. ಅದ್ರ ಲಿಂಕ್ ನಾ ಡಿಸ್ಕ್ರಿಪ್ಷನ್ಲು ಕೊಡ್ಕುರ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕೋರು. Thank you.
ಅಂದ್ರೆ ಮುಸುಳು ಕಟ್ತಿದ್ದು ಬಿಟ್ಟಿ ಹೋಗಾಡ್ತಿತ್ತಲ್ಲ ಅಸಲೊಂದು ಬಿಡ್ತೇನೆ.